ಮಕ್ಕಳಿಗ ಯಾರು
ಆ ಚಾಕ್ಲೇಟ್ಗಳನ್ನ ಕೊಡೋ ಮೊದಲು ರಮೇಶ್ ಸರ್, ಒಂದು ನಿಮಿಷ,
ಎಲ್ಲ ನೀವೆಲ್ಲ ಗ್ರೂಪಿಗೆ ಕೊಟ್ಬಿಡಿ ಸರ್.
ಅಲ್ಲ ನೀವು
ಒಂದೇ ನಿಮಿಷ, ಒಂದೇ ನಿಮಿಷ. ಚಾಕ್ಲೇಟ್ಗಳನ್ನ ಕೊಡೋ ಮೊದಲು ಮಕ್ಕಳಿಗೆ ಒಂದು ಟಾಸ್ಕ್. ಇವ್ರ ಹತ್ರ ಏನಾದ್ರೂ ಪರ್ಸನಲ್ ಕ್ವಶನ್ಸ್ ಇದ್ರೆ ಒಂದೆರಡು ಜನ ಕೇಳ್ಬೋದು.
ಹಾಂ ಮಕ್ಕಳು, ಹಾಂ ಬನ್ನಿ,
ಯಾರು? ಎರಡು ಕ್ವಶನ್. ಆ ಎಲ್ರಿಗೂ
ಕೇಳ.
ಬಾ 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 ಬಾ.
ಚಾಕ್ಲೇಟ್ ಇಲ್ಲ.
ಹಾ, ನೀ
ಹಾಂ ಹಾಂ,
ಹೇಳು, ಗಟ್ಟಿಯಾಗಿ ಹೇಳು.
ನೀವು ಒಟ್ಟು ಎಷ್ಟು ಫಿಲಿಮುಗಳನ್ನು ಮಾಡಿದ್ದೀರಿ?
ಒಂದೇ ನಿಮಿಷ, ಸೈಲೆಂಟ್ ಪ್ಲೀಸ್.
ನಾನು ಈಗ ಒಂದು ನೂರೈವತ್ತು ಫಿಲ್ಮ್ ಮಾಡಿದ್ದೀನಿ ಅನ್ಸುತ್ತೆ ಹೀರೋ ಆಗಿ.
ವಾವ್, ಹಾಂ
ನಮಸ್ತೆ ಸರ್, ನನ್ನ ಹೆಸರು ಆಶಿಕಾ. ನಾನು ಏಳನೇ ತರಗ ಏಳನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ.
ಈಗಲ್ವಾ? ಹಾ ಹಾ
ನನ್ನ ಪ್ರಶ್ನೆ, ನಮ್ಮ ವಿದ್ಯಾಭ್ಯಾಸಕ್ಕೆ ನಿಮ್ಮ ಸಲಹೆಗಳೇನು?
ವಿದ್ಯಾಭ್ಯಾಸ ಅಲ್ಲಿ ನಾನು ಏ ಬನ್ರ ಸ್ವಲ್ಪ. ಮೊದಲನೇದು, ಹಾ, ನೀವು ಎಷ್ಟು ಗಮನ ಕೊಡ್ತೀರೋ ಕ್ಲಾಸಲ್ಲೂ ಸರಿ, ಪಾಠ ಏನು ಮಾಡ್ಬೇಕು ಅಂದ್ರೆ, ನನ್ನ ಮನೇಲೇ ಪ್ರಾಬ್ಲಮ್ ಇದೆ. ನನಗೊಬ್ಬ ಹುಡುಗ ಮಗ ಇದ್ದಾನಲ್ಲ, ಅವನು ಹೋಮ್ ವರ್ಕ್ ಮಾಡ್ತಿರ್ಬೇಕಾದ್ರೆ ವೀಕೆಂಡ್ ವಿತ್ ರಮೇಶ್ ಎಲ್ಲಿ ಬರ್ತಾ ಇದೆ ಅಂತ ನೋಡ್ತಿರ್ತಾನೆ. ವೀಕೆಂಡ್ ವಿತ್ ರಮೇಶ್ ನೋಡ್ಬೇಕಾದ್ರೆ ಅಯ್ಯೋ ಹೋಮ್ ವರ್ಕ್ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಿರ್ತಾನೆ. ಎಲ್ಲಿದ್ದೀರೋ ಅಲ್ಲೇ ಇರಿ, ಆಯ್ತಾ? ಇವತ್ತು ಈಗ ಇದಿಲ್ಲಿದೆಯಲ್ಲ, ನಿನ್ನ ಗಮನ ಎಲ್ಲ ನನ್ನ ಮೇಲೆ ಇರಬೇಕು, ಇದನ್ನ ಬಿಟ್ಟು ಎಲ್ಲೂ ಹೋಗ್ಬಾರ್ದು. ಆ ಥರ ನೀವು ಎಲ್ಲಿದ್ದೀರೋ, ಯಾರ ಜೊತೆ ಇದ್ದೀರೋ, ಏನು ಕೆಲಸ ಮಾಡ್ತೀರೋ ಅದರ ಕಡೆ ಗಮನ ಕೊಡಿ. ಅದ್ಭುತವಾದ ಮಾರ್ಕ್ಸ್ ತೊಗೊಳ್ತೀರಿ. ನಿಮ್ಮ ಈಗ ನೀನು ಅರವತ್ತು ಮಾರ್ಕ್ಸ್ ತೊಗೊಂಡಿದ್ಯಾ ಅಂದರೆ ಗಮನ ಕೊಟ್ಟರೆ ಆ ಅರವತ್ತು ತೊಂಬತ್ತಾಗ್ಬಿಡುತ್ತೆ ಮುಂದಿನ ಎಕ್ಸಾಮಲ್ಲಿ. ಅಷ್ಟೇ ಟ್ರಿಕ್ ಅದು ವಿದ್ಯಾಭ್ಯಾಸ ಅಲ್ಲಿ. ಏನು ದಯವಿಟ್ಟು ಯಾವುದೋ ಒಂದು ಸಬ್ಜೆಕ್ಟ್ ಭಾಳ ಕಷ್ಟ ಅನಿಸ್ಬೋದು ನಿಮಗೆ, ಮ್ಯಾಥ್ಸ್ ನನ್ನ ತಲೆಗೆ ಹತ್ತಲ್ಲ ಅನಿಸ್ಬೋದು, ಯಾವುದು ಕಷ್ಟ ಅಲ್ಲ. ನೀವು ಗಮನ ಕೊಟ್ಟರೆ ಸುಲಭ, ಭಾಳ ಭಾಳ ಸುಲಭ, ಆಯ್ತಾ? ಅಷ್ಟೇ.
ಅಷ್ಟೇ.
ಹಾ, ಎಸ್, thank you Raja. ಈ ಸ್ವಲ್ಪ ಡಿಸ್ಟ್ರಿಬ್ಯೂಟ್ ಮಾಡ್ಬಿಡಿ ಎಲ್ರಿಗೂ.
ಈ ಕಡೆಯಿಂದ ಸ್ಪೋರ್ಟ್ಸ್ ಕ್ಲಬ್ ಇಂದ ಯಾರ್ದಾದ್ರು ಉಂಟಾ ಕ್ವಶನ್ ಉಂಟಾ
ಎಲ್ಲರೂ ಒಟ್ಟಿಗೆ ಮಧ್ಯದಲ್ಲಿ ಕೊಟ್ಟು ಬಿಡಿ ಸರ್.
ಹಾ, ಪುಟ್ಟ ನೀವು ತಗೊಳ್ತೀರಾ?
ಯಾರ್ದಾದ್ರು?
ನಿಮ್ಮ ಟೀಚರಲ್ಲಿ ನಿಮ್ಮ ಟೀಚರಿಗೆ ಕೊಟ್ಟು ಹಂಚಿಕೊಳ್ಳಿ, ಆಯ್ತಾ? ಹಾ,
ಓಕೆ ಓಕೆ,
ಸರ್, ಅವ್ರದ್ದೇ ಪ್ರಶ್ನೆ ಉಂಟಂತ. ಹಾ, ಪ್ರಶ್ನೆ ಇದೆಯಾ ಸರ್?
ಹಾಂ ಸರ್, ಇರೋದೊಂದು ಪ್ರಶ್ನೆ ಅಂತ ಸರ್.
ಇಲ್ಲೊಂದು ಪ್ರಶ್ನೆ ಇದೆ, ಕ್ವಶನ್.
ನನ್ನ ಪ್ರಶ್ನೆ, ಕನ್ನಡ ಶಾಲೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾ, ವೆರಿ ಗುಡ್.
ಎಲ್ಲ ಬ್ಯೂಟಿಫುಲ್ ಪ್ರಶ್ನೆ ಇದು.
ಹಾಂ,
ನೋಡಿ, ಶಾಲೆಗಳೇ ಬೇಸಿಸ್ ಅಲ್ವಾ ನಮ್ಮ ಎಲ್ಲದ ಭವಿಷ್ಯ, ನಮ್ಮ ಇಡೀ ಭಾರತದ ಭವಿಷ್ಯ ನೀವು ಅಂತ ಹೇಳ್ತೀರಿ. ನಿಮ್ಮ ಭವಿಷ್ಯ ನಿರ್ಧಾರ ಮಾಡೋದು ಯಾವುದು?
ಶಾಲೆ.
ನಿಮ್ಮ ಹಾ ನಿಮ್ಮ ಶಾಲೆ, ನಿಮ್ಮ ಶಿಕ್ಷಕರು, ನಿಮ್ಮ ಓದು ನಿಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ. ಅದು ಕನ್ನಡ ಶಾಲೆ ಅಂತ ಹೇಳ್ತೀಯಲ್ಲ ನೀನು. ನಾವೆಲ್ಲ ನಮ್ಮ ಮೊದಲನೇ ಅನುಭವಗಳು, ನಿನ್ನ ಮೊದಲನೇ ಮಾತು, ನೀನು ಕೆಳಗೆ ಬಿದ್ದಿರ್ತೀಯ, ಆಗ ಅಪ್ಪ ಬಂದು ಏ ರಾಜ ಏನಾಯ್ತು ಕಾಲಿಗೆ ಏಟ್ ಬಿತ್ತನೋ ಅಂತ ಕನ್ನಡದಲ್ಲಿ ಕೇಳಿರ್ತಾರೆ. ಹಾಗಾಗಿ ಕನ್ನಡದಲ್ಲಿ ಕಲ್ತಾಗ ಎಲ್ಲ ಸುಲಭ ಆಗುತ್ತೆ, ಎಲ್ಲ ಹತ್ರ ಬಿಡುತ್ತೆ ನಿನಗೆ. ಇಂಗ್ಲೀಷಲ್ಲಿ ಕಲಿಗೆ ನನಗೆ ಪ್ರಾಬ್ಲಮ್ ಆಯ್ತಲ್ಲ, ಆ ಥರ ನಿನಗೂ ಪ್ರಾಬ್ಲಮ್, ಸ್ವಲ್ಪ ದಿನ ಆದಮೇಲೆ ಅದು ಸರಿಯಾಗುತ್ತೆ. ಬಟ್ ಕನ್ನಡ ಅನ್ನೋದು ಇದು ಇಮಿಡಿಯೇಟ್ ಕನೆಕ್ಷನ್ ಅದು. ಹಾಗಾಗಿ ಕನ್ನಡದಲ್ಲಿ ವಿಷಯಗಳನ್ನ ಕಲಿಯೋದು, ಕನ್ನಡವನ್ನು ಕಲಿಸೋದು, ಕನ್ನಡದ ಮೂಲಕ ಕಲಿಸೋದು ಮಕ್ಕಳಿಗೆ ಈಸಿ ಆಗುತ್ತೆ ಆರಂಭದ ಸ್ಟೇಜಲ್ಲಿ. ನಂತರ ನಿಮಗೆ ಇಂಗ್ಲೀಷ್ ಬೇಕಾಗುತ್ತೆ, ಬೇರೆ ಬೇರೆ ಟೆಕ್ನಿಕಲ್ ಕೋರ್ಸ್ ಹೋದಾಗ. ಆರಂಭದ ಕಾಲದಲ್ಲಿ ಕನ್ನಡದ ಶಾಲೆ ಬಹಳ ಮುಖ್ಯ ಅನ್ಸುತ್ತೆ ನನಗೆ.
ಸರ್, ಎಲ್ಲ ಸೇರಿ ಎಲ್ಲ ಸೇರಿ ಒಂದು.
ಓಕೆ, ಹೌದು, ಒಟ್ಟು ತೊಳ್ತೀರಾ?
ಸೊ ಎಲ್ಲ ಮಕ್ಕಳಿಗೆ.
ಎಸ್, ಏನೋ ಕೇಳಕ್ ಬಂದೆ ನೀವು.
ನಿಮಗೆ ಸಿನಿಮಾದಲ್ಲಿ ನಟಿಸಲು ಪ್ರೇರಣೆ ಕೊಟ್ಟವರು ಯಾರು ಸರ್?
ನನಗೆ ಪ್ರೇರಣೆ ಅಂತೆಲ್ಲ ಈ ಥರ ಈ ಥರ ಎಲ್ಲ ನಾನು ಸ್ಕೂಲ್ ಡೇಸಲ್ಲಿ, ಕಾಲೇಜ್ ಡೇಸಲ್ಲೆಲ್ಲ ಆ್ಯನ್ಯುವಲ್ ಡೇಗೆಲ್ಲ ಏನೋ ಪ್ರೋಗ್ರಾಮ್ ಮಾಡ್ತಿದ್ದೆ. ನಾನು ಹೇಳಿದ್ನಲ್ಲ, ಈ ಥರ ಒಂದು ಶೋಗೊಂದು ಜಡ್ಜಿಗೆ ಇಷ್ಟ ಆಗೋಯ್ತು. ಸಿನಿಮಾ ಕರೆದ್ರು ಸರಿ ಅಂತ ಹೋದೆ. ಅಲ್ಲಿ ಎಷ್ಟು ಇಷ್ಟ ಆಗೋಯ್ತು ಅಂದರೆ ಸಿನಿಮಾ ವಾತಾವರಣ ನನಗೆ ಭಾಳ ತೃಪ್ತಿ ಸಿಗ್ತಾಯಿತ್ತು. ಹಾಗಾಗಿ ನಾನು ಇಂಜಿನಿಯರಿಂಗ್ ಕಡೆ ಹೋಗೋಕ್ಕಾಗಿಲ್ಲ, ಸಿನಿಮಾ ನಟನ ಆಗ್ಬಿಟ್ಟೆ. ಚಿಕ್ಕ ವಯಸ್ಸಿಂದ ನಟನ ಆಗಬೇಕು ಅಂತ ಆಸೆ ಎಲ್ಲ ಇರಲಿಲ್ಲ ನನಗೆ. ತುಂಬ ಸೀರಿಯಸ್ ಆಗಿ ಓದ್ತಾ ಇದ್ದೆ ನಾನು, ತುಂಬ ಸೀರಿಯಸ್ ಆಗಿ ಓದ್ತಾ ಇದ್ದೆ. ಹಾಗಾಗಿ ದಯವಿಟ್ಟು ಸೀರಿಯಸ್ ಆಗಿ ಓದಿ, ಓಕೆ?
Okay sir.
ತಗೋಪ, ಇಲ್ಲಿ ಬಾಬಾ, ಕಮಾನ್ ಬಾಯ್ ಎಲ್ಲ.
ಎಲ್ಲ ಒಟ್ಟಿಗೆ ತಗೊಳ್ಳಿ, ಟೀಚರ್ ಹತ್ರ ಕೊಟ್ಬಿಡಿ, ಆಯ್ತಾ?
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.